ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata Super Ace ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದಣ್ಣ, ಹಾಕಿದ್ದೀವಿ.
ಮಾಡಲ್ ಎಷ್ಟು ಗಾಡಿ?
2013 ಅಣ್ಣ.
ಓನರ್ ಎಷ್ಟೇ ಇದ್ದಾರೆ?
ಓನರ್ ಎರಡನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಈ ಇನ್ಸೂರೆನ್ಸ್ FC lapse ಆಗೈತೆ ಅಣ್ಣ.
ಇದು ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಹಂಗೆ ಕೊಡ್ತೀವಿ ಅಣ್ಣ.
ಹಂಗೆ ಕೊಡ್ತೀರಾ? ಲೋನ್ ಐತಾನ ಗಾಡಿ ಮೇಲೆ?
ಇಲ್ಲ, ಏನಿಲ್ಲ, ಫುಲ್ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,36,000 ಹೊಡೈತೆ ಅಣ್ಣ.
ಇಂಜಿನ್ ಕಂಡೀಷನ್ ಅಣ್ಣ?
ಎಲ್ಲ ಓಕೆ ಐತಣ್ಣ.
ಓಕೆ ಆಯ್ತು. ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ ಅಣ್ಣ, ಎಲ್ಲ ತೊಟ್ಟಿ ಎಲ್ಲ ಬೇಸ್ ಐತಣ್ಣ.
ಟೈರ್ ಕಂಡೀಷನ್?
ಎಲ್ಲ 50% ಅದಾವಣ್ಣ ಟೈರ್, ನಾಲ್ಕಕ್ಕೆ ನಾಲ್ಕು MRF tyre ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಹ್ಞೂ, ಹಿಂದೆ ಡೋರ್ ಒಂದು ದೊಡ್ಡ ಮಾಡಿಸಿವಣ್ಣ ಅಷ್ಟೇ.
ಅಷ್ಟೇ. ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಒಂದು 13-14 ಬರ್ತಣ್ಣ.
13-14. ಲೊಕೇಶನ್ ಗಾಡಿ ಇರೋದು?
ಇದು ಕೊಪ್ಪಳ ಜಿಲ್ಲೆ, ಕೊಪ್ಪ ತಾಲೂಕು ಅಣ್ಣ, ಕಿನ್ನಾಳ ಅಂತ ಗ್ರಾಮ ಅಣ್ಣ.
ಕೊಪ್ಪಳದಿಂದನಾ?
ಹ್ಞೂ, ಕೊಪ್ಪಳದಿಂದ 10 ಕಿಲೋಮೀಟ್ರ್ ಆಗುತ್ತೆ ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
1.40 ಹೇಳ್ತೀವಿ ಅಣ್ಣ.
1.40. ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ನೋಡಿ ಬಂದು ಹೆಚ್ಚು ಕಮ್ಮಿ ಕೊಡ್ತೀವಿ ಅಣ್ಣ. 1.35 ಬಂದರೂ ನೋಡಿ ಹೆಚ್ಚು ಕಮ್ಮಿ ಕೊಡ್ತೀವಿ.
1.35. 1.35 ಫೈನಲ್, ನೆಗೋಷಿಯೇಟ್ ಮಾಡ್ತೀರಾ?
ಇಲ್ಲ, ನೋಡಿ ಹೆಚ್ಚು ಕಮ್ಮಿ ಕೊಡ್ತೀವಿ ಅಣ್ಣ. ಬಂದು ಕುಂತು ಮಾತಾಡಿದ್ರೆ ನೋಡಿ ಹೆಚ್ಚು ಕಮ್ಮಿ ಕೊಡ್ತೀವಿ.
ಅಲ್ಲ, ಒಂದು 1.20ರ ಮಾಡ್ಕೊಡ್ತೀರಾ ಇದು?
ಹ್ಞೂ, ಅವ್ರು ಹೆಂಗೆ ಬಂದು ಕುಂದಿರ್ತಾರೆ ಹಂಗೆ ನೋಡಿ ಕೊಡ್ತೀವಿ ಸರ್ ಮತ್ತೆ ನಿಮಗೆ.
ಹೌದಾ?
ಹ್ಞೂ.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತಣ್ಣ.
Thank you.